ವಿಡಿಯೋ ನೋಡ್ತಾ ಇರೋ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು.
ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ನಾನು ನವದುರ್ಗೆಯರು ಈಗ ನವರಾತ್ರಿ ಸ್ಟಾರ್ಟ್ ಆಗೋದೈತಲ್ಲ, ಅಮಾವಾಸ್ಯೆ ಆದ ತಕ್ಷಣ ನವದುರ್ಗೆಯರ ಅವತಾರವನ್ನು ನಾನು ನನ್ನ ಮಗಳಿಗೆ ಒಂದೊಂದಾಗಿ ಒಂಬತ್ತು ಅವತಾರನ ಹಾಕಬೇಕು, ಅವರಿಗೆ ಡ್ರೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ಶೈಲಪುತ್ರಿ ಅವತಾರನ ಇವತ್ತು ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಕ್ಸಾಮ್ ಇರೋ ಕಾರಣ ಜಲ್ದಿನ ಸ್ವಲ್ಪ ಜಲ್ದಿನ ಆಕೆಗೆಲ್ಲ ರೆಡಿ ಮಾಡಿ ವಿಡಿಯೋಸ್ ಎಲ್ಲ ತೊಗೊಂಡು ಅವಾಗ ಎಲ್ಲ ವಾಟ್ಸಪ್ಪು ಅಥವಾ ಶೇರ್ ಮಾಡಿದರೆ ಆಯಿತು ಅಂತ ಹೇಳಿ ಮೇಕಿಂಗ್ ವಿಡಿಯೋನ ನಾನು ಈಗ ಯೂಟ್ಯೂಬ್ನಲ್ಲಿ ಹಾಕ್ತಾ ಇದ್ದೀನಿ. ನಿಮ್ಗೆ ತೋರಿಸಿದ ಹಾಗೆ ವೈಟ್ ಕಲರ್ ಸಾಡಿ ಮತ್ತು ಇಲ್ಲಿ ತೋರ್ಸತ್ತೀನಿ ನೋಡಿರಿ, ಇದು ಪೂರ್ತಿ ಸೆಟ್ ಐತಿ, ಒಂದು ಬಾಡಿಗೆ ತೊಗೊಂಡಿದ್ದು. ಇದು ನೆಕ್ ಪೀಸು, ಅದರ ಜೊತೆಗೆ ಒಂದು ಇನ್ನೊಂದು ನೆಕ್ ಪೀಸ್ ದೊಡ್ಡದು ಬರ್ತೈತಿ. ಸೊಂಟ ಕಟ್ಟೋ ಪಟ್ಟಿ ಮತ್ತು ಕೈ ಕಟ್ಟೋ ಬಾಜು ಬಂದು ಇವನ್ನ ತೋರ್ಸತ್ತೀನಲ್ಲ, ಅವ ಕಿವ್ಯಾನ ಕಿವ್ಯಾಗ ಹಾಕೊಳ್ಳುವದವ. ಮತ್ತು ಇಲ್ಲಿ ತೋರ್ಸತ್ತೀನಿ ನೋಡ್ರಿ, ಅವ ತಲೆಗೆ ಜಡಿಗೆ ಹಾಕ್ತಾರಲ್ಲ ಹಿಂದೆ, ಇದಕ್ಕೇನು ಜಡಿ ಹಾಕೋದಿಲ್ಲ, ಜಡಿ ಹಾಕಿದರೆ ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ. ಎದಕ್ಕಾದ್ರೂ ಮತ್ತೆ ಏನಾದರೂ ಬೇಕಾದರೆ ಯೂಸ್ ಮಾಡ್ಕೊತೀನಿ. ಇದೊಂದು ಬೈತಲೆ ಮಣ್ಣಿ, ಇದು ನತ್ತ. ಇವ ಇದು ತ ಇದೇ ಥರ ಒಂದು ಇನ್ನೂ ಎರಡು ಮೂರು ಅದಾವ, ಅವನ್ನ ಯಾವ್ದು ಸೂಟ್ ಆಗುತ್ತೋ ಅದನ್ನು ನೋಡಿ ಹಾಕಬೇಕು ಅಂಥೇಳಿ ಇದು ಜಡಿಗೆ ಹಾಕಬೇಕು ಅಂತ ಇಟ್ಕೊಂಡೇನಿ. ಏನು ನೋಡಬೇಕು, ಹಾಕಿ ಹಾಕಿದರೆ ಹಾಕ್ತೇನೆ. ಇದು ಇನ್ನೊಂದು ಈ ಥರ ಸಟ್ಟಿದ್ದೆ ಇನ್ನೊಂದು ನೆಕ್ ಪೀಸ್ ಐತಿ, ಅದನ್ನು ಕೂಡ ತಂದಿದ್ದು ತೊಗೊಂಡಿದ್ದೀನಿ. ಇದನ್ನು ನಾನು ಹಿಂದ್ಗಡೆ ಹಿಂಗೆ ಕಿರೀಟದ ಟೈಪ್ ಹಾಕಬೇಕು ಅಂದ್ಕೊಂಡಿದ್ದೀನಿ. ಇದು ಜಡಿ ನಿಮ್ಗೆ ಮೇಕೋವರ್ ಆದ ನಂತರ ಎಲ್ಲ ರೆಡಿ ಆದ ನಂತರ ಗೊತ್ತಾಗ್ತೈತಿ. ಸಿಂಪಲ್ಲಾಗಿ ಒಂದು ಕಾಜಲ್ಲು, ಒಂದು ಲಿಪ್ಸ್ಟಿಕ್ಕು, ಕುಂಕುಮ ಬೇಕಾಗ್ತೈತಿ. ದೇವಿಗೆ ದೊಡ್ಡದಾಗಿ ಕುಂಕುಮ ಹಚ್ಚಿದರೆ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಕುಂಕುಮನ ಇಟ್ಕೊಂಡೀನಿ. ಇದು ಕೈಗೆ ಭರತನಾಟ್ಯಂ ಕ್ಲಾಸಿಗೆ ಹೋಗೋದ್ರಿಂದ ನನ್ನ ಮಗಳು ಇದು ಬೇಕಾಗ್ತೈತೆ ಅಂಥೇಳಿ ತೊಗೊಂಡು ಇಟ್ಕೊಂಡಿದ್ದೀನಿ. ಅದು ಕೈಗೆಲ್ಲ ಮತ್ತು ಕಾಲಿಗೆ ಹಚ್ಚಬೇಕು ಅಂಥೇಳಿ ಇದೊಂದು ಪ್ಯಾನ್ ಕೇಕು ಇಷ್ಟ ಆಯಿತು. ಮತ್ತು ನಿಮ್ಗೆ ಆಗಲೇ ತೋರಿಸಿದಾಗೆ ಅದೊಂದು ವೈಟ್ ಸಾಡಿ, ಪೂರ್ತಿಯಾಗಿ ವಿಗ್ ಬರುತ್ತೆ. ಇದು ಇಲ್ಲಿಂದ ಕ್ಯಾಪ್ ಥರ ಬರುತ್ತಲ್ಲ, ಆ ಥರ ವಿಗ್ ಬರ್ತೈತಿ. ಇವೆರಡು ಮಾಲೆ ಇಟ್ಕೊಂಡೀನಿ. ಅಬ್ ಹಾಕೋದು ನೋಡೋಣ, ಮೇ ಮಾಡುವಾಗ ಬೇಕಾದರೆ ಹಾಕ್ತೀನಿ. ಈ ಥರ ಇವನ್ನೆಲ್ಲ ತೊಗೊಂಡಿದ್ದೀನಿ. ಇವಾಗ ಪೂರ್ತಿಯಾಗಿ ರೆಡಿ ಆದ ತಕ್ಷಣ ಹೆಂಗೆ ಕಾಣಿಸ್ತಾ ಅಂತ ತೋರಿಸ್ತೀನಿ ಬರ್ರಿ. ನಮ್ಮ ಮಾತಾ ಶೈಲಪುತ್ರಿ ಹೆಂಗೆ ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿರಿ. ಎಲ್ಲ ಹಾಕಿದ ನಂತರ ನೋಡ್ಬೋದು ನೀವು. ಎಲ್ಲ ನಾನು ಕಿರೀಟ ಅಂತ ಹೇಳಿದ್ನಲ್ಲ, ಅದೊಂದು ನೆಕ್ ಪೀಸ್, ಅದನ್ನು ಆ ಥರ ಹಾಕಿದ್ದೀನಿ. ಅವು ಜಡಿಗೆ ಹಾಕ್ಕೊಳ್ಳುವನ ಆಚೆ ಕಡೆ ಒಂದು ಈಚೆ ಕಡೆ ಒಂದು, ಮತ್ತು ಬೈತಲೆ ಮಣಿ ಕೂಡ ಅದನ್ನೇ ಮಾಡಿದ್ದೀನಿ, ಅದು ಹೈಲೈಟ್ ಎದ್ದು ಕಾಣಲಿ ಅಂತ ಹೇಳಿ. ಮತ್ತು ಇದು ನತ್ತು ಕೂಡ ಬೇರೆ ಹಾಕಿದ್ದೀನಿ. ಸ್ವಲ್ಪ ಕೈಯಲ್ಲಿ ಒಂದು ಕಮಲ ಕೊಟ್ಟಿದ್ದೀನಿ.
ಸಾಂಗ್ ಹಾಕಿ ಎಡಿಟ್ ಮಾಡೋಕ್ಕಂತ ಹೇಳಿ ಎಲ್ಲ ಆ್ಯಂಗಲ್ದಿಂದನೂ ಒಂದೊಂದು ಥರ ವಿಡಿಯೋ ಮಾಡ್ಕೊಳಕತ್ತಿದ್ವಿ. ಬ್ಯಾಟ್ರಿ ಹಾಕಿಬಿಟ್ಟು ಒಂದು ಈ ಥರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಕೂಡ ನೋಡ್ಬೋದು ನೀವು. ಬ್ಯಾಕ್ಗ್ರೌಂಡಾಗ ಬೆಡ್ ಹಿಂದೆನ ಒಂದು ಇದ್ರ ಕಲರ್ ಏನಿದೆ brown colour, dark brown colour ಅರ್ಬಿ ಹಾಕಿಬಿಟ್ಟು, ಅಂದರೆ ವೈಟ್ ಕಾಂಬಿನೇ ಎದ್ದು ಕಾಣಿಸುತ್ತಲ್ಲ ಅಂಥೇಳಿ, ವೈಟ್ ಜಾಸ್ತಿ ಎದ್ದು ಕಾಣಲಿ ಅಂಥೇಳಿ ಹಿಂದೆ ಹಂಗೆ ಬಟ್ಟೆನ ಹಾಕಿ Photoshoot ಮಾಡಿದ್ವಿ. ಪೂರ್ತಿಯಾಗಿ ವಿಡಿಯೋನ ನಾನು ಯೂಟ್ಯೂಬ್ ಶಾರ್ಟ್ನಾಗ ಶಾರ್ಟ್ಸ್ನಾಗ ಹಾಕ್ತೀನಿ. ಸಾಂಗ್ ಎಲ್ಲ ಎಡಿಟ್ ಮಾಡಿದ ನಂತರ ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. ಒಂಬತ್ತು ಮಾತಂದ ನಾನು ಮಾಡಬೇಕು ಅಂದ್ಕೊಂಡೇನಿ, ಎಲ್ಲನೂ ವಿಡಿಯೋ ಮಾಡಬೇಕು ಅಂದ್ಕೊಂಡೇನಿ. ಮತ್ತು ಈ ಶೈಲಪುತ್ರಿ ಮಾದು ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಮತ್ತು ನೆಕ್ಸ್ಟ್ ಮಾ ನಾನು ಮೇ ರೆಡಿ ಮಾಡ್ತೀನಲ್ಲ, ಅವಾಗ ನಾನು ಬ್ರಹ್ಮಚಾರಿದು ಇದೇ ಡ್ರೆಸ್ ಮ್ಯಾಗ ಬ್ರಹ್ಮಚಾರಿನೂ ಡ್ರೆಸ್ನ ಹಾಕಬೇಕು ಅಂದ್ಕೊಂಡೀನಿ. ಅಂದ್ರೆ ಒಂದು ಸಾಡಿ ಅವ್ರದ್ದು ವೈಟ್ ಬರುತ್ತಲ್ಲ, ಇದೇ ಸಾಡಿಗೆ ಜ್ಯುವೆಲರೀಸ್ ಅಷ್ಟು ಬೇರೆ ಹಾಕ್ಬೇಕು ಅಂದ್ಕೊಂಡೀನಿ. ಅದನ್ನು ನೆಕ್ಸ್ಟ್ ವೀಡಿಯೋ ಹಾಕ್ಬೇಕು ಅನ್ಕೊತೀನಿ. Bye friends.